ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA B.Comನವರ ಕನ್ನಡ ಪ್ರಬಂಧದಲ್ಲಿ ಮುಖ್ಯವಾಗಿರುವಂತಹ ಒಂದು ಪ್ರಬಂಧ ರುಚಿಯ ಬಗ್ಗೆ ತಿಳ್ಕೊಳ್ಳುವ. ರುಚಿ ಪ್ರಬಂಧವನ್ನು ಸುನಂದ ಬೆಳಗಾಂವ್ಕರ್ ಅವರು ಬರೆದಿರ್ತಾರೆ. ಪುಟ ಸಂಖ್ಯೆ 54ರಲ್ಲಿದೆ ರುಚಿ ಪ್ರಬಂಧ. ರುಚಿ ಪ್ರಬಂಧವು 54ರ ಪುಟದಲ್ಲಿದೆ ನೋಡಿ. ರುಚಿ ಪ್ರಬಂಧವು ಅದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ, ರುಚಿ ಪ್ರಬಂಧದ ಆಶಯವನ್ನು ತಿಳಿಸಿ ಅಂತ. ನಾನು ನಿಮಗೆ ಸಾರಾಂಶದ ಜೊತೆಗೆ ರುಚಿ ಪ್ರಬಂಧದ ಆಶಯವನ್ನು ಕೂಡ ತಿಳಿಸ್ತೇನೆ. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ, 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ರುಚಿ ಪ್ರಬಂಧದ ಆಶಯವನ್ನು ಚರ್ಚಿಸಿ ಎನ್ನುವಂಥದ್ದು, ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಮೊದಲಿಗೆ ಇದರ ಪ್ರಬಂಧದ ಬಗ್ಗೆ ತಿಳ್ಕೊಳ್ಳುವ. ರುಚಿ ಎನ್ನುವಂತಹ ಒಂದು ಪ್ರಬಂಧವನ್ನು ಲೇಖಕಿ ಸುನಂದ ಬೆಳಗಾಂವ್ಕರವರು ರೊಟ್ಟಿಯನ್ನು ಊಟ ಮಾಡುವ ಮಾತಿನೊಂದಿಗೆ ಆರಂಭಿಸುವಂಥದ್ದನ್ನು ಕಾಣ್ಬೋದು. ಇದು ಸಂಪೂರ್ಣವಾಗಿ ಉತ್ತರ ಕರ್ನಾಟಕದ ಅಪ್ಪಟ ದೇಶಿ ಶೈಲಿಯ ಜೀವನದ ಶ್ರೀಮಂತ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಒಂದು ವಿಷಯವಾಗಿರುವಂಥದ್ದು. ಉತ್ತರ ಕರ್ನಾಟಕದ ಜನರ ಜೀವನದ ಸಂಪೂರ್ಣ ಸಾಂಸ್ಕೃತಿಕ ವಿವರಗಳನ್ನು ನಾವು ಧಾರವಾಡ ನಗರದಲ್ಲಿ ಕಾಣ್ಬೋದು. ಇಲ್ಲಿ ಧಾರವಾಡ ನಗರ ಕೇವಲ ಸಂಕೇತ ಮಾತ್ರ, ಅದಕ್ಕೆ ಇಷ್ಟೇ ಎನ್ನುವಂಥ ಸೀಮಿತವಾದ ಸೀಮೆ ಇಲ್ಲ. ಈಗಲೂ ಕೂಡ ಉತ್ತರ ಕರ್ನಾಟಕವೆಂದರೆ ಓಹೋ ನೀವು ಧಾರವಾಡದವರ ಎನ್ನುವಂಥ ಸ್ವಾಭಾವಿಕವಾಗಿ ಹೇಳುವುದುಂಟು. ಈ ಮಾತಿಗೆ ಉತ್ತರವೆಂಬಂತೆ ಲೇಖಕಿಯವರು ಧಾರವಾಡವನ್ನೇ ಪ್ರತಿನಿಧಿಸುತ್ತಾ ಇಲ್ಲಿನ ಜನರ ಸಂಪೂರ್ಣ ಬದುಕಿನ ಚಿತ್ರಣವನ್ನು ಹೇಳುವಂಥದ್ದನ್ನು ಕಾಣ್ಬೋದು. ಜೊತೆಗೆ ಪ್ರಬಂಧದ ಭಾಷೆಯು ಸಂದರ್ಭಕ್ಕನುಗುಣವಾಗಿ ಕೂಡ ಬಳಕೆಯಾಗಿದೆ. ಸಂಭಾಷಣೆಯಲ್ಲಿ ಧಾರವಾಡದ ಭಾಷಾ ಶೈಲಿಯನ್ನು ಬಳಸುವುದನ್ನು ಕೂಡ ನಾವು ಕಾಣಬಹುದು. ಜೀವನದಲ್ಲಿ ರುಚಿ ಎನ್ನುವ ಪದಕ್ಕೆ ಹಲವಾರು ಅರ್ಥ ಇದೆ, ಹಲವಾರು ಆಯಾಮಗಳಿವೆ. ಅವೆಲ್ಲವನ್ನು ಕೂಡ ಲೇಖಕಿಯವರು ಪ್ರಬಂಧದಲ್ಲಿ ನಿರೂಪಿಸುತ್ತಾರೆ. ಜೀವನದಲ್ಲಿ ರುಚಿ ಅಥವಾ ಆಸಕ್ತಿ ಇಲ್ಲದಿದ್ದರೆ ಯಾವುದೂ ಇಲ್ಲವೆನ್ನುವ ನೀತಿಯನ್ನು ಬೋಧಿಸ್ತಾರೆ. ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ನೆಲ, ಜಲ, ಭಾಷೆ, ಸಂಸ್ಕೃತಿ ಸ್ವರ್ಗದಷ್ಟೇ ಸುಂದರ ಎನ್ನುವ ಅಭಿಪ್ರಾಯವನ್ನು ಕೂಡ ಹೇಳುವಂಥದ್ದು ಸತ್ಯವಾಗಿರುತ್ತದೆ. ಇಲ್ಲಿ ಲೇಖಕಿಯವರು ಪ್ರಬಂಧದಲ್ಲಿ ಸ್ಪಷ್ಟವಾಗಿ ಹೇಳುವಂಥದ್ದನ್ನು ಕಾಣ್ಬೋದು. ಈ ಒಂದು ಪ್ರಬಂಧದಿಂದ ಹಲವು ಬಾರಿ ಬಂದಿರುವಂತಹ ಪ್ರಶ್ನೆ ಪ್ರಬಂಧದ ಆಶಯದ ಬಗ್ಗೆ. ಈ ಪ್ರಬಂಧದ ಆಶಯ ಏನಾಗಿತ್ತು? ಲೇಖಕಿಯವರು ಯಾವ ಕಾರಣಕ್ಕಾಗಿ ಈ ಒಂದು ರುಚಿ ಪ್ರಬಂಧವನ್ನು ಬರೆದಿದ್ದಾರೆ ಅಂದರೆ, ಇಲ್ಲಿ ಲೇಖಕಿಯವರು ಧಾರವಾಡದ ಭಾಷೆಯನ್ನು ಕುರಿತು ಮತ್ತು ಅಲ್ಲಿನ ಪ್ರದೇಶದಲ್ಲಿನ ಜನರಿಗೆ ಅಲ್ಲಿನ ಜನರ ಬಗ್ಗೆ ಇತರ ಪ್ರದೇಶದ ಜನರಿಗೆ ಇರುವಂತಹ ತಪ್ಪು ಕಲ್ಪನೆ ಮತ್ತು ಅಭಿಪ್ರಾಯವನ್ನು ಅತ್ಯಂತ ಸೌಮ್ಯವಾಗಿ ಅವರು ವಿವರಿಸಲು ಪ್ರಯತ್ನ ಪಟ್ಟಿದ್ದಾರೆ. ಅಂದರೆ ಧಾರವಾಡದ ಜನರನ್ನು ಅವರು ಬೇರೆ ಜನರು, ಅಂದರೆ ಬೇರೆ ಪ್ರದೇಶದ ಜನರು ತಪ್ಪಾಗಿ ತಿಳ್ಕೊಂಡಿದ್ದಾರೆ ಎನ್ನುವಂಥ ಅಭಿಪ್ರಾಯವನ್ನು ಅವರು ಸೌಮ್ಯವಾಗಿ ವಿವರಿಸಲಿಕ್ಕೆ ಪ್ರಯತ್ನಿಸ್ತಾರೆ. ಗಂಡು ಕನ್ನಡ ಎಂಬ ಮಾತನ್ನು ಅನ್ವರ್ಥವಾಗಿ ಅವರು ಕೊಡ್ತಾರೆ. ಧಾರವಾಡವನ್ನು ಗಂಡು ಕನ್ನಡ, ಅಲ್ಲಿನ ಜನರ ಹೃದಯ ವೈಶಾಲ್ಯತೆಯನ್ನು ಕುರಿತು ಅವರು ಹೆಮ್ಮೆ ಪಡ್ತಾರೆ ಲೇಖಕಿಯವರು. ಧಾರವಾಡದ ಜನರ ರೀತಿ ರಿವಾಜುಗಳು, ಆಚಾರ ವಿಚಾರಗಳ ಮೇಲೆ ಅಲ್ಲಿನ ಹವಾಗುಣ ಎಂಥ ಪ್ರಭಾವವನ್ನು ಉಂಟು ಮಾಡಿದೆ ಎನ್ನುವುದನ್ನು ಹೇಳ್ತಾರೆ. ಧಾರವಾಡದ ಜನರು ರಸಿಕರು ಮತ್ತು ಸರಸ್ವತಿಯ ಪೂಜಕರು ಎಂಬ ಗೌರವವನ್ನು ಕೂಡ ಲೇಖಕಿಯವರು ನೀಡ್ತಾ ಇದ್ದಾರೆ. ಅಂದರೆ ಲೇಖಕಿ ಸುನಂದಾ ಬೆಳಗಾಂಕರ್ ಅವರು ಧಾರವಾಡದ ಜನರು ಸಿಹಿಯನ್ನು ಮತ್ತು ಖಾರವನ್ನು ಏಕಕಾಲಕ್ಕೆ ಉಪಯೋಗಿಸ್ತಾರೆ, ಅದರಂತೆಯೇ ಅವರ ಭಾವನೆ ಕೂಡ ಹಾಗೇ ಇರ್ತದೆ. ಸಿಹಿಯಂತೆ ಮಾತಿನಲ್ಲಿ ಗೌರವ, ಆದರ ಗುಣಗಳನ್ನು ಹೊಂದಿದವರಾಗಿರ್ತಾರೆ. ಒಂದು ವೇಳೆ ಅವರು ನಿಷ್ಠುರ ಮಾಡಿಕೊಂಡ್ರೆ ಖಾರದಂತೆ ನಿಷ್ಠುರ ನಿಲುವನ್ನು ಕೂಡ ಹೊಂದಿದವರು ಆಗಿರ್ತಾರೆ. ಇನ್ನು ಧಾರವಾಡ ಕಡೆಯ ಜನರ ಹಬ್ಬ ಹರಿದಿನಗಳು ಅಷ್ಟೇ ವಿಶಿಷ್ಟವಾಗಿರುವಂಥದ್ದು. ಅವರ ಶ್ರೀಮಂತ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತದೆ. ಅವರ ಒಂದು ಹಬ್ಬ ಇರ್ಬೋದು, ಹರಿದಿನಗಳಿರ್ಬೋದು, ಆಚರಣೆ ವಿಚಾರ ಎಲ್ಲವನ್ನು ನೋಡಿದರೆ ಅಲ್ಲಿ ಒಂದು ಶ್ರೀಮಂತ ಸಂಸ್ಕೃತಿ ಇದೆ ಅಂತ ಕಾಣ್ತದೆ ಅಂತ ಇಲ್ಲಿ ಲೇಖಕಿಯವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಶಿವರಾತ್ರಿ, ರಾಮನವಮಿ, ಯುಗಾದಿ, ದೀಪಾವಳಿಯಂತಹ ವಿಶೇಷ ಹಬ್ಬಗಳನ್ನು ಮಾಡುವ ಕೆಲವು ಸಿಹಿ ತಿನಿಸುಗಳು, ವಿವಿಧ ರುಚಿಯ ಒಂದು ಬೇರೆ ಬೇರೆ ರೀತಿಯ ರುಚಿಯ ಪದಾರ್ಥಗಳನ್ನೆಲ್ಲ ಮಾಡ್ತಾರೆ. ವಿಶೇಷವಾಗಿ ಧಾರವಾಡ ಪ್ರದೇಶದ ಜನರು ಹೋಳಿಗೆ ಕಡುಬುಗಳನ್ನು ಹೆಚ್ಚಾಗಿ ಮಾಡ್ತಾರೆ ಅಂತೆ. ಹೋಳಿಗೆ ಆಗದ ಮನೆ ಕನ್ನಡ ಮನೆಯೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಹೋಳಿಗೆಯ ರುಚಿಯನ್ನು ಸವಿತಾರೆ. ಆ ಕಾರಣದಿಂದಾಗಿಯೇ ಲೇಖಕಿಯವರು ಹೆತ್ತುಪ್ಪ ಕರಿಗಡುಬಿನ ಬೀಡು ನನ್ನದು ಈ ಕನ್ನಡ ನಾಡು ಎಂದು ಹೇಳುವ ಸ್ವಾಭಿಮಾನ ಅವರ ಮಾತಿನಲ್ಲಿದೆ. ಅಂದರೆ ಕರಿಗಡುಬು, ಹೋಳಿಗೆ ಎಲ್ಲ ಯಾವತ್ತೂ ಇರುವಂಥದ್ದು ಅಂತ ಹೇಳ್ತಾರೆ. ನನ್ನ ನಾಡು ಒಂದು ಕರಿಗಡುಬಿನ ಬೀಡು ಅಂತ ಹೇಳುವಂಥದ್ದು. ಇನ್ನು ಕರ್ನಾಟಕದ ಬೇರೆ ಬೇರೆ ನಗರ ಪ್ರದೇಶಗಳಲ್ಲಿನ ತಿನಿಸುಗಳು ಪ್ರಸಿದ್ಧವಿರುವಂತೆ ಧಾರವಾಡದಲ್ಲಿ ಯಾವುದು ಪ್ರಸಿದ್ಧವಾಗಿದೆ ಅಂದರೆ ಧಾರವಾಡ ಪೇಡ ಕೂಡ ಅಷ್ಟೇ ಪ್ರಸಿದ್ಧವಾಗಿರುವಂಥದ್ದು. ಪೇಡ ಎಂದ ಕೂಡಲೇ ಧಾರವಾಡ ಅಂತ ಹೆಸರು ನೆನಪಾಗುವಂಥದ್ದು ನಿಮಗೆ ಗೊತ್ತಿರುವಂಥದ್ದು. ಅದೇ ಇಲ್ಲಿಯ ಪೇಡಾದ ರುಚಿ. ಹೀಗೆ ಇಲ್ಲಿ ಅನೇಕ ರೀತಿಯ ರುಚಿ ರುಚಿಯಾದ ಸಿಹಿ ತಿಂಡಿಗಳನ್ನು ಮಾಡ್ತಾರೆ.
ತಿನ್ನುವಂಥ ಹವ್ಯಾಸ ಕೂಡ ಇದೆ. ಅನೇಕ ಜನರು ಇಲ್ಲಿ ಬಂದು ಹೋಟೆಲ್ ಉದ್ಯಮವನ್ನು ಮಾಡಿ ತುಂಬ ಬೆಳೆದಿದ್ದಾರೆ. ಹೋಟೆಲ್ಗಳಲ್ಲಿಯೂ ಕೂಡ ಮನೆಗಳಲ್ಲಿಯಂತೆ ರುಚಿಕರವಾದ ಸಿಹಿ ತಿಂಡಿಗಳನ್ನು ಮಾಡ್ತಾರೆ. ಅಲ್ಲದೆ ಮನೆ ಮನೆಗಳಲ್ಲಿ ಅನೇಕ ಬಗೆಯ ಸಾಂಪ್ರದಾಯ ಆಚರಣೆಗಳನ್ನು ಸಂಸ್ಕಾರದ ರೂಪದಲ್ಲಿ ಆಚರಿಸುತ್ತಾ ಬಂದಿರುವವರು ಧಾರವಾಡದ ಜನರು. ಧಾರವಾಡದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಡೆಯುವ ಜಾತ್ರೆಗಳು ತುಂಬಾ ಮುಖ್ಯವಾಗಿದೆ. ಒಟ್ಟಿನಲ್ಲಿ ಇಲ್ಲಿ ಧಾರವಾಡದ ಜನರ ಸಂಗೀತ, ಸಾಹಿತ್ಯ, ಕಲಾಭಿರುಚಿ ಜೊತೆಗೆ ಬಾಯಿ ರುಚಿಯು ಸೇರಿ ಬದುಕು ಒಂದು ರುಚಿಕರ ತಿಂಡಿಯಂತೆ ಅಂದುಕೊಂಡು ಅನುಭವಿಸುವ ಸ್ಥಿತಿ ಬಹಳ ಚೆಂದ. ಕೊನೆಯದಾಗಿ ಲೇಖಕಿಯವರು ಹೇಳ್ತಾ ಇದ್ದಾರೆ, ಧಾರವಾಡದ ನೆಲ, ಜಲ, ಮಾತು, ಹಣ್ಣು, ಹೆಣ್ಣು ಎಲ್ಲವೂ ಕೂಡ ರುಚಿ ರುಚಿಯಾಗಿರುವುದು ಎನ್ನುವಂತಹ ಆಶಯವನ್ನು ಇಲ್ಲಿ ಅವರು ಹೇಳ್ತಾ ಇರುವಂಥದ್ದು. ಸುನಂದ ಬೆಳಗಾವ್ಕರವರು ತಮ್ಮ ಊರಿನ ಬಗ್ಗೆ, ಅವರ ನಾಡಿನ ಬಗ್ಗೆ, ಅವರು ಹುಟ್ಟಿ ಬೆಳೆದಂತಹ ಧಾರವಾಡದ ಬಗ್ಗೆ, ಅಲ್ಲಿನ ಜನರ ಬಗ್ಗೆ, ಅಲ್ಲಿನ ಪ್ರದೇಶ, ಅಲ್ಲಿನ ಆಚಾರ ವಿಚಾರಗಳು, ಅಲ್ಲಿನ ಸಂಸ್ಕೃತಿ ಎಲ್ಲವನ್ನು ಕೂಡ ಅವರು ಈ ಒಂದು ರುಚಿ ಎನ್ನುವಂತಹ ಪ್ರಬಂಧದಲ್ಲಿ ವಿವರಿಸ್ತಾ ಹೋಗ್ತಾರೆ. ಅನೇಕ ವಿಚಾರಗಳು ಈ ಒಂದು ಪ್ರಬಂಧದಲ್ಲಿ ಅಡಕವಾಗಿರುವಂಥದ್ದು ಕಾಣ್ಬೋದು. ಮನುಷ್ಯನ ಆಹಾರ ಪದಾರ್ಥಗಳು ಮತ್ತು ಅವನ ನಾಲಿಗೆ ರುಚಿ ಸಂಕೇತವಾಗಿಟ್ಟುಕೊಂಡು ಲೇಖಕಿಯು ಮನುಷ್ಯನ ರುಚಿ, ಅಭಿರುಚಿ, ಸ್ವಭಾವವನ್ನು ವಿಶ್ಲೇಷಣೆ ಮಾಡ್ತಾರೆ. ಉತ್ತರ ಕರ್ನಾಟಕದ ಭಾಷೆ ಶೈಲಿಯನ್ನು ಬಳಸುವ ಅನೇಕ ವಸ್ತುಗಳ, ಪದಾರ್ಥಗಳ, ಪ್ರದೇಶಗಳ, ಅಲ್ಲಿಯ ಭಾಷಾ ಸೌಂದರ್ಯ ಅಂದರೆ ಅಲ್ಲಿನ ನಾಣ್ಣುಡಿ, ಗಾದೆ ಮಾತುಗಳು, ಕೆಲವು ವಿಶಿಷ್ಟ ಪದಗಳನ್ನು ಕೂಡ ಅವರು ಪರಿಚಯಿಸ್ತಾ ಹೋಗ್ತಾರೆ. ಈ ರೀತಿಯಾಗಿ ಅವರು ಧಾರವಾಡವನ್ನು ವಿವರಿಸ್ತಾರೆ. ಧಾರವಾಡ ಪ್ರದೇಶದ ಜನರು ಜೋಳದ ರೊಟ್ಟಿಯನ್ನು ತಿಂತಾರೆ. ಅದರ ಜೊತೆಗೆ ಬದನೆಕಾಯಿ, ಎಣ್ಣೆಗಾಯಿ ಪಲ್ಯ, ಪುಂಡಿ ಪಲ್ಯ, ಬೆಳ್ಳುಳ್ಳಿ ಒಗ್ಗರಣೆ, ಮೊಸರು, ಪುಟಾಣಿ ಚಟ್ನಿ ಇತ್ಯಾದಿಯನ್ನು ಪ್ರತಿನಿತ್ಯ ಸೇವಿಸ್ತಾರೆ. ಇದು ಅವರ ದಿನನಿತ್ಯದ ಆಹಾರವೂ ಕೂಡ ಹೌದು. ಹಾಗೆಯೇ ಪ್ರತಿನಿತ್ಯ ರೊಟ್ಟಿಯನ್ನು ಬೇಯಿಸುವುದು ಒಂದು ಕಾರ್ಯಕ್ರಮವಾಗಿರ್ತದೆ ಅಂತ ಹೇಳ್ತಾರೆ. ಮದುವೆಯಾಗುವ ಪ್ರತಿಯೊಬ್ಬ ಸ್ತ್ರೀಯೂ ಕೂಡ ರೊಟ್ಟಿಯನ್ನು ತಟ್ಟಲು, ಅದನ್ನು ಬೇಯಿಸಲು ಬರುತ್ತದೆ ಎಂದರೆ ಪೂರ್ಣ ಅಡಿಗೆಯೇ ಬಂದಂತೆ. ಅದೇ ವಿಚಾರವನ್ನು ಇಲ್ಲಿ ಪ್ರಬಂಧಗಾರರು ಅಂದರೆ ಲೇಖಕಿಯು ವಿಶ್ಲೇಷಣೆಯನ್ನು ಮಾಡ್ತಾರೆ. ರೊಟ್ಟಿ ಮಾಡಲಿಕ್ಕೆ ಗೊತ್ತಿರಬೇಕು, ರೊಟ್ಟಿ ತಟ್ಟಲಿಕ್ಕೆ ಗೊತ್ತಿದ್ದರೆ ಎಲ್ಲ ಅಡುಗೆ ಬಂದಂತೆ ಅಂತ ಹೇಳುವಂಥದ್ದು. ಹಾಗೆ ತುಂಬ ತೆಳುವಾಗಿ ಮತ್ತು ವೇಗವಾಗಿ ರೊಟ್ಟಿಯನ್ನು ಮಾಡುವ ಸ್ತ್ರೀಯರಿಗೂ ಕೂಡ ಪ್ರಶಂಸೆ ಕೂಡ ಸಿಗ್ತದೆ. ತಂದೆಯು ಪ್ರಬಂಧದಲ್ಲಿ ತಾಯಿಯನ್ನು, ತಾಯಿ ಮಾಡುವ ವಿವಿಧ ರೀತಿಯ ಆಹಾರವನ್ನು, ವಿಶೇಷವಾಗಿ ಬದನೆಕಾಯಿ, ಎಣ್ಣೆಗಾಯಿಯನ್ನು ಕೂಡ ಹೊಗಳ್ತಾರೆ. ಹೀಗೆ ಹೊಗಳುತ್ತಾ ಒಂದು ಸಂದರ್ಭದಲ್ಲಿ ಇದನ್ನು ಬ್ರಹ್ಮ ತಿಂದ್ರೆ ಸರಸ್ವತಿಗೆ ಓದೋದ ಬಿಟ್ಟು ಬರೇ ಅಡಲಿ ಕಲಿ ಅಂತಾನೆ ಎನ್ನುವುದನ್ನು ಗಮನಿಸಬಹುದು.
ಈ ರೀತಿಯಾಗಿ ಅವರು ಧಾರವಾಡದ ಊಟ ತಿಂಡಿಗಳನ್ನು, ಅಲ್ಲಿಯ ಜನರ ಬಗ್ಗೆ ಕೂಡ ಅವರು ವಿವರಿಸ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಸುನಂದ ಬೆಳಗಾಂವ್ಕರ್ ಅವರು ಬರೆದಿರುವಂತಹ ರುಚಿ ಎನ್ನುವಂತಹ ಪ್ರಬಂಧವು ಸಂಪೂರ್ಣವಾಗಿ ಧಾರವಾಡದ ಅಲ್ಲಿನ ಊಟ ತಿಂಡಿ, ಆಹಾರ, ಅವರ ಒಂದು ಸಂಸ್ಕೃತಿ ಎಲ್ಲವನ್ನು ಕೂಡ ತಿಳಿಸ್ಕೊಡುವಂಥದ್ದನ್ನು ಕಾಣ್ಬೋದು. ರುಚಿ ಪ್ರಬಂಧದ ಆಶಯ ಅಂತ ಕೇಳಿದಾಗ ಸಂಪೂರ್ಣವಾಗಿ ನಾವು ಅವರು ಅಲ್ಲಿ ವಿವರಿಸಿರುವಂಥ ಎಲ್ಲ ವಿಚಾರಗಳನ್ನು ಹಾಕಬೇಕು. ಅಲ್ಲಿನ ಸಂಪ್ರದಾಯ, ಆಚರಣೆ, ಅಲ್ಲಿನ ಸಿಹಿ ತಿಂಡಿ ಯಾವುದು, ಅಲ್ಲಿ ಹೋಳಿಗೆ ಕಡುಬು ಇಷ್ಟ, ಆದ ಮೇಲೆ ಅಲ್ಲಿ ಸಂಸ್ಕೃತಿ, ಶ್ರೀಮಂತ ಸಂಸ್ಕೃತಿ ಎನ್ನುವಂಥದ್ದು, ಅಲ್ಲಿ ಸಿಹಿ ಮತ್ತು ಖಾರ ಎರಡು ಸಮನಾಗಿ ಸೇವಿಸ್ತಾರೆ ಎನ್ನುವಂಥದ್ದನ್ನೆಲ್ಲ ಕೂಡ ನಾವು ಆಶಯದಲ್ಲಿ ಬರಿಬೇಕಾಗ್ತದೆ ಸ್ನೇಹಿತರೆ. ಹಾಗೆ ಸಾರಾಂಶವನ್ನು ಕೂಡ ಒಮ್ಮೆ ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆ ಈಗ ಸಂಪೂರ್ಣವಾಗಿ ಎಲ್ಲ ಪ್ರಬಂಧದ ಬಗ್ಗೆ ನಾವು ತಿಳ್ಕೊಂಡೆವು. ಒಂದು ಎರಡು ಪ್ರಬಂಧವನ್ನು ಬಿಟ್ಟಿರ್ತೇವೆ, ಅದು ಅಷ್ಟೊಂದು ಮುಖ್ಯವಾಗಿರುವಂಥದ್ದಲ್ಲ. ನಿಮಗೆ ಓದಬೇಕು ಅಂತ ಅಂದರೆ ಅದನ್ನು ಓದ್ಕೊಳ್ಳಿ, ಆದರೆ ನಾನು ಅದನ್ನು ಕಲ್ತಿಲ್ಲ. ಉಳಿದಿರುವಂತಹ ಮೈಸೂರು ರುಮಾಲು, ದಿವಾನಖಾನೆ ಅಂದಚಂದ, ನಿದ್ರಾಭ್ಯಾಸ, ನಮ್ಮ ಮನೆಯ ದೀಪ, ನನ್ನ ಟೋಪಿ, ರುಚಿ, ಒಟ್ಟು 6 ಪ್ರಬಂಧವನ್ನು ತಿಳ್ಕೊಳ್ಳಿ. 6 ಪ್ರಬಂಧದ ಸಾರಾಂಶ ನಿಮಗೆ ಗೊತ್ತಿದ್ದರೆ ಅವರು ಯಾವುದೇ ರೀತಿಯ ಪ್ರಶ್ನೆಯನ್ನು ಕೂಡ ಕೇಳಿದರೂ ನಾವು ಬರಿತಾ ಹೋಗ್ಬೋದು ಸ್ನೇಹಿತರೆ. ಹಾಗೆಯೇ ಈ ಒಂದು ಪ್ರಬಂಧ ಭಾಗದಿಂದ ಪ್ರಶ್ನೋತ್ತರಗಳನ್ನು ಕೇಳೋದರಿಂದ ಪ್ರಶ್ನೆಗಳನ್ನೇ ಕೇಳ್ತಾರೆ. ಒಂದು 10 ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿದರೆ ಮತ್ತೊಂದು 5 ಅಂಕಕ್ಕೆ ಪ್ರಶ್ನೆಯನ್ನು ಕೇಳ್ತಾರೆ. ಅದರಿಂದ ಇವಿಷ್ಟು ಪ್ರಬಂಧ ನಿಮಗೆ ಸರಿಯಾಗಿ ಗೊತ್ತಿದ್ದರೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬರ್ಬೋದು. ಯಾವುದೇ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತ ಹೇಳಿ ಸ್ಕಿಪ್ ಮಾಡಬೇಡಿ, ಬರೆಯದೆ ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ಧನ್ಯವಾದಗಳು.